ಎಲ್ಲ ಗೊತ್ತಿದೆ, ಇವತ್ತು ಮಾಧ್ಯಮಗಳಿದ್ದಾವೆ, ಅದರಲ್ಲಿ ಮುಖ್ಯವಾಗಿ ಯಾವುದು ಮೊಬೈಲ್ದ ಮೂಲಕ ಎಲ್ಲಿ ಬೇಕಾದರೂ ಬರುತ್ತದೆ.
ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಿರೇಮಠ ವಿದ್ಯಾಪೀಠ ಕಾಲೇಜಿನಲ್ಲಿ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಕಾರ್ಯಕ್ರಮ ನಡೀತು. ಹಾಗೆಯೇ ವಿಜೇತರಿಗೆ ಬಹುಮಾನ ಕೂಡ ನೀಡಿದರು ಉಪನ್ಯಾಸಕರು.
ಒಂದು ಇಲ್ಲಿ ನಮ್ಮ ಕಾಲೇಜನ್ನು ಒಂದು ಮರ್ಯಾದೆ ಕೊಡಬೇಕು. ಅದಕ್ಕೆ ನಾನು ಮೇಲೆ ಹಿರೇಮಠ ವಿದ್ಯಾಪೀಠ ಪದವಿ ಪೂರ್ವ ಕಾಲೇಜ್ ಕೂಡ್ಲಿಗಿ ಅಂತ ಬರೆಸಿದ್ದೇನೆ.
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮವನ್ನು ನಾವು ನೋಡಿಕೊಂಡು ಬರೋಣ. ಈ ಕಾರ್ಯಕ್ರಮದ ವರದಿಯನ್ನು ರಾಘವೇಂದ್ರ ಸಾಲುಮನೆ ಕೂಡ್ಲಿಗಿ ಅವರು ಮಾಡಿದರು.
ಕೆಳಗ ಸಮಾಜಶಾಸ್ತ್ರ ರಸಪ್ರಶ್ನೆ ಕಾರ್ಯಕ್ರಮ ಅಂತ ಬರೆಸಿದ್ದೇನೆ.
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಗಾಗಿ ಬೋರ್ಡ್ ಮೇಲೆ ಬರೆಯೋದಿಲ್ಲ, ಅಲ್ಲಿ ಸ್ಕೋರ್ ಶೀಟ್ ಇದೆ. ಸ್ಕೋರ್ ಶೀಟ್ನಲ್ಲಿ ಸಾರ್ ಹಾಕ್ತಾರೆ. ಸ್ಟಾರ್ಟ್ ಮಾಡೋಣ, ಮಾಡಿ. ಹಾಂ, ಈಗ ಫಸ್ಟ್ ಅಟೆಂಡೆನ್ಸ್ ಹೇಳ್ಬಿಡ್ರಿ. ಅಲ್ಲಿ ಅಟೆಂಡೆನ್ಸ್ ಮಾಡ್ತಾರೆ. ಯಾರ್ಯಾರು ಬಂದ್ರೆ ಎ ಟೀಮ್ದಾಗ ಅಂತ ಹೇಳ್ಬಿಡ್ರಿ. ಎಲ್ಲ ಗೊತ್ತಿದೆ, ಇವತ್ತು ಮಾಧ್ಯಮಗಳಿದ್ದಾವೆ, ಅದರಲ್ಲಿ ಮುಖ್ಯವಾಗಿ ಯಾವುದು ಮೊಬೈಲ್ದ ಮೂಲಕ ಎಲ್ಲಿ ಬೇಕಾದರೂ ಬರುತ್ತದೆ. ಒಂದು ಇಲ್ಲಿ ನಮ್ಮ ಕಾಲೇಜನ್ನು ಒಂದು ಮರ್ಯಾದೆ ಕೊಡಬೇಕು. ಅದಕ್ಕೆ ನಾನು ಮೇಲೆ ಹಿರೇಮಠ ವಿದ್ಯಾಪೀಠ ಪದವಿ ಪೂರ್ವ ಕಾಲೇಜ್ ಕೂಡ್ಲಿಗಿ ಅಂತ ಬರೆಸಿದ್ದೇನೆ. ಕೆಳಗ ಸಮಾಜಶಾಸ್ತ್ರ ರಸಪ್ರಶ್ನೆ ಕಾರ್ಯಕ್ರಮ ಅಂತ ಬರೆಸಿದ್ದೇನೆ. ಹಾಗಾಗಿ ಬೋರ್ಡ್ ಮೇಲೆ ಬರೆಯೋದಿಲ್ಲ, ಅಲ್ಲಿ ಸ್ಕೋರ್ ಶೀಟ್ ಇದೆ. ಸ್ಕೋರ್ ಶೀಟ್ನಲ್ಲಿ ಸಾರ್ ಹಾಕ್ತಾರೆ. ಸ್ಟಾರ್ಟ್ ಮಾಡೋಣ, ಮಾಡಿ. ಹಾಂ, ಈಗ ಫಸ್ಟ್ ಅಟೆಂಡೆನ್ಸ್ ಹೇಳ್ಬಿಡ್ರಿ. ಅಲ್ಲಿ ಅಟೆಂಡೆನ್ಸ್ ಮಾಡ್ತಾರೆ. ಯಾರ್ಯಾರು ಬಂದ್ರೆ ಎ ಟೀಮ್ದಾಗ ಅಂತ ಹೇಳ್ಬಿಡ್ರಿ.
ವೈಯಕ್ತಿಕವಾಗಿ ದೇವಪ್ಪ ಸರ್ಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ಬಹಳ ಅತ್ಯುತ್ತಮವಾಗಿ ಈ ಒಂದು ಕ್ವಿಜ್ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಬಹಳ ನೀಟಾಗಿ ಮಾಡಿದ್ದಾರೆ, ಬಹಳ ಶಿಸ್ತಿನಿಂದ. ಅಂದ್ರೆ ಏನು ಅಷ್ಟು ಸುಲಭ ಅಲ್ಲ. ಕೂತ್ಕೊಂಡು ನೋಡ್ರಿ, ಅವರೆಲ್ಲ ಎಷ್ಟು ಕಷ್ಟಪಟ್ಟು ಒಂದೊಂದು ಟೀಮ್ಗೆ ಎಷ್ಟೆಷ್ಟು ಪ್ರಶ್ನೆಗಳು ಪ್ರತ್ಯೇಕ ಪ್ರತ್ಯೇಕ ಮಾಡಿ, ನೀವು ಆ ಕೈಯಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಹೇಳಿ. ಅಷ್ಟು ಸುಂದರವಾಗಿ ನೀಟಾಗಿ ಶಿಸ್ತಿನಿಂದ ಮಾಡಿದ್ದಾರೆ. ಹಾಗಾಗಿ ಅವರ ಶ್ರಮ ಯಾಕೆ ನಾನು ಅದನ್ನೇ ಯಾಕೆ ಹೇಳ್ತೀನಿ ಅಂತಂದ್ರೆ, ಎಲ್ಲರೂ ಶ್ರಮ ಪಡ್ತಕ್ಕಂಥದ್ದು ನಿಮ್ಗೆ ಒಳ್ಳೇದಾಗ್ಲಿ ಅಂತ, ಚೆನ್ನಾಗಿ ಮಾರ್ಕ್ಸ್ ತಗೊಳ್ಳಿ ಅಂತ. ಇಲ್ಲಿರ್ತಕ್ಕಂಥ ಎಲ್ಲ ಉಪನ್ಯಾಸಕರು ಪ್ರಯತ್ನ ಮಾಡ್ತಕ್ಕಂಥದ್ದು ಒಳ್ಳೆ ಮಾರ್ಕ್ಸ್ ತಗೊಳ್ಳಿ ಅಂತ. ಹಾಗಾಗಿ ನಾನು ಸಹಿತ ನಿಮ್ಗೆ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಕ್ವಿಜ್ಗಳನ್ನ ಮಾಡಿದ್ದೀನಿ, ಹೌದಾ? ಕ್ಲಾಸ್ಗಳಲ್ಲಿ ಮಾಡಿದ್ದೀನಿ. ಯಾಕೆ ಅಂತಂದ್ರೆ ನಿಮ್ಗೆ ಅದು ರಿಪೀಟ್ ಆಗ್ಲಿ, ಪುನರಾವರ್ತನೆ ಆಗ್ಲಿ, ರಿವಿಷನ್ ಆಗ್ಲಿ, ನೆನಪು ಉಳಿಲಿ ಅಂತ ಹೇಳಿ. ಹಾಗಾಗಿ ಬಹಳ.
ಬರೆದು ಭೂಮಿಗೆ ಕರಿಬೇಕು, ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು. ದೇವರು ಓದು ಭಾಷೆಯ ಕಲಿಸೋ ತಾಯಿಯ ಪಡಿಬೇಕು. ದೇವರು ಓದು ಭಾಷೆಯ ಕಲಿಸೋ ತಾಯಿಯ ಪಡಿಬೇಕು. ದೇವರೇ ನೀನು ಇರುವ ವಿಷಯ, ಭೂಮಿಗೆ ನೀನು ಬರದ ಕಥೆಯ ಅಮ್ಮನು ನನಗೆ ಹೇಳಿದಳು, ಆದರೆ ಅರ್ಧ ಉಳಿಸಿದಳು. ಎಲ್ಲಿದೆಯೋ ನಿಮ್ಮೂರು, ದಾರಿಯ ಹೇಳೋರ್ಯಾರು? ಎಲ್ಲಿದೆಯೋ ನಿಮ್ಮ ಮನೆ, ಪತೆಯ ನೀಡೋರ್ಯಾರು?